ಬಿಹಾರದಲ್ಲಿ ಮತದಾರರ ಪಟ್ಟಿಯ ತೀವ್ರ ಪರಿಷ್ಕರಣೆಯನ್ನ ಮಾಡುದು, SIR ಅಂತ ಇದನ್ನ ಕರೆಯಲಾಗುತ್ತೆ. ಇದರ ಕುರಿತಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಇನ್ನು ಕೂಡ ಪೆಂಡಿಂಗ್ ಇದೆ. ಆದ್ರೆ ಚುನಾವಣಾ ಆಯೋಗ ಹೇಳಿದ್ದಂತ ಆ ದಾಖಲೆಗಳ ಪಟ್ಟಿಯಲ್ಲಿ ಆಧಾರನ ಕ್ಷಣದಲ್ಲಿ ಸೂಚನೆಯನ್ನ ಕೊಡ್ತು. ಹಾಗಾಗಿ ಅಲ್ಲೇನಾಯ್ತು ಅಂತಂದ್ರೆ ಮೊದಲಿಗೆ 65 ಲಕ್ಷ ಮತದಾರರನ್ನ ಈ ಪ್ರಕ್ರಿಯೆಯಿಂದ ಹೊರಗಿಡ್ಲಾಗಿತ್ತು. ಆ ನಂತರದಲ್ಲಿ ಕೆಲವರನ್ನ ಸೇರಿಸಿದ್ರು, ಕೆಲವರನ್ನ ಬಿಟ್ರು, ಈ ತರದೆಲ್ಲವೂ ಆಯ್ತು. ಅಂತಿಮವಾಗಿ ನಮ್ಗೆ ಎಷ್ಟು ಸಿಗತ್ತೆ ಅಲ್ಲಿ ಅಂತಂದ್ರೆ, ಅಲ್ಲಿ ಇದ್ದಿದ್ದು ಮೊದಲಿಗೆ ಅಂತಂದ್ರೆ ಈ ಪ್ರಕ್ರಿಯೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಇದ್ದಿದ್ದು ಬಹುತೇಕ 7.89 ಕೋಟಿ ಮತದಾರರಿದ್ರು. ಅಂದ್ರೆ ಈ ಪ್ರಕ್ರಿಯೆ ಆದ ನಂತರದಲ್ಲಿ 65 ಲಕ್ಷ ಮಂದಿಯನ್ನ ಹೊರಗಿಟ್ರು. ಆ ನಂತರದಲ್ಲಿ ಕೆಲವರನ್ನ ವಾಪಸ್ ಸೇರಿಸಿದ್ರು. ಇದೆಲ್ಲ ಆಗಿ ಅಂತಿಮವಾಗಿ 7.42 ಕೋಟಿ ಮತದಾರರು ಅಲ್ಲಿದ್ದಾರೆ. ಒಂದು ಡಿಫರೆನ್ಸ್ ಒಂದು 14 ಲಕ್ಷ ಬರತ್ತೆ ಅಂತ ಅಂದ್ಕೊಳ್ಬಹುದು. ಹೀಗೆ ಅಂದ್ರೆ ಮೊದಲ ಹಂತದಲ್ಲಿ ಇಲ್ಲಾಯ್ತು. ಅಂದ್ರೆ ಅಲ್ಲಿ ಚುನಾವಣೆ ಹೊತ್ತಿಗೆ ನಡೆಸಿದ್ದು ಬಹಳ ಅನುಮಾನಕ್ಕೆ, ಗೊಂದಲಕ್ಕೆ ಮತ್ತು ಆಕ್ಷೇಪಣೆಗೆ, ಟೀಕೆಗೆ, ವಿಮರ್ಶೆಗೆ ಎಲ್ಲದಕ್ಕೂ ಕಾರಣ ಆಯ್ತು. ಒಂದು ತಿಂಗಳ ತರಾತುರಿಯಲ್ಲಿ ಯಾಕೆ SIR ಅನ್ನ ಮಾಡ್ತೀನಿ ಅಂತ ಆಯೋಗವನ್ನ ಪ್ರಶ್ನೆ ಮಾಡ್ಲಾಯ್ತು. ಆದ್ರೆ ಇದೆಲ್ಲದರ ನಡುವೆ ಮೊದಲ ಹಂತ ಅವರು ಘೋಷಣೆ ಮಾಡಿದ್ದಾರೆ. ಅಕ್ಟೋಬರ್ 27, 26ಕ್ಕೆ ಘೋಷಣೆ ಮಾಡಿದ್ರು ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು. ನಂತರದ ಅಂದ್ರೆ ಈ ಹಂತದಲ್ಲಿ 12 ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಂತೆ 12 ಕಡೆಗಳಲ್ಲಿ ಈ ಪ್ರಕ್ರಿಯೆಯನ್ನ SIR ಮತದಾರರ ಪಟ್ಟಿಯ ತೀವ್ರ ಪರಿಷ್ಕರಣೆಯನ್ನ ನಡೆಸ್ತೀವಿ ಅಂತ. ಆ ಪ್ರಕ್ರಿಯೆ ನಾಳೆಯಿಂದ ಆರಂಭ ಆಗತ್ತೆ. ಇದರಲ್ಲಿ ತಮಿಳುನಾಡು ಕೂಡ ಸೇರಿದೆ. ಪಶ್ಚಿಮ ಬಂಗಾಳ, ತಮಿಳುನಾಡು, ಅಸ್ಸಾಂ ಹೊರತುಪಡಿಸಿದ್ದಾರೆ. ಯಾಕೆಂದ್ರೆ ಅಲ್ಲಿ ಪೌರತ್ವ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ನಲ್ಲಿ ಕೆಲವು ಕೇಸ್ಗಳು ಪೆಂಡಿಂಗ್ ಇರೋದ್ರಿಂದ ಅದನ್ನ ಸೇರಿಸಬೇಕಾಗಿತ್ತು. ಮುಂದಿನ ವರ್ಷನೇ ಅಲ್ಲಿ ಚುನಾವಣೆ ಕೂಡ ಇದೆ. ಆದ್ರೆ ಈ ಪೌರತ್ವ ವಿಚಾರ ನ್ಯಾಯಾಲಯದ ಮುಂದಿರೋದ್ರಿಂದ ಅದನ್ನ ಮುಂದಿನ ಹಂತದಲ್ಲಿ ಸೇರಿಸ್ತೀವಿ ಅಂತ ಜ್ಞಾನೇಶ್ ಕುಮಾರ್ ಅವರು ಈ ಸಂದರ್ಭದಲ್ಲಿ ಮಾಹಿತಿಯನ್ನ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ಈ ಎರಡನೇ ಹಂತದಲ್ಲಿ ಇರುವಂತಹ ರಾಜ್ಯಗಳು ಯಾವ್ದ್ಯಾವ್ದು ಅಂತ ನೋಡಿದ್ರೆ, ಕೇಂದ್ರಾಡಳಿತ ಪ್ರದೇಶವಾಗಿರುವಂತಹ ಅಂಡಮಾನ್ ಮತ್ತು ನಿಕೋಬಾರ್, ಛತ್ತೀಸ್ಗಢ, ಗೋವಾ, ಗುಜರಾತ್, ಕೇರಳ, ಲಕ್ಷದ್ವೀಪ, ಮಧ್ಯಪ್ರದೇಶ, ಪುದುಚೇರಿ, ಅಂದ್ರೆ ಲಕ್ಷದ್ವೀಪ, ಪುದುಚೇರಿ ಮತ್ತೆ ಎಗೇನ್ ಅದು ಕೇಂದ್ರಾಡಳಿತ ಪ್ರದೇಶನೇ ಬರುತ್ತೆ, ರಾಜಸ್ಥಾನ, ತಮಿಳುನಾಡು, ಉತ್ತರ ಪ್ರದೇಶ, ವೆಸ್ಟ್ ಬೆಂಗಾಲ್, ಇಷ್ಟು ರಾಜ್ಯಗಳು. ಇದರಲ್ಲಿ ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡು ಈ ಮೂರೂ ರಾಜ್ಯಗಳಲ್ಲಿ ಬಿಜೆಪಿ ಯೇತರ ಮತ್ತು ಪ್ರಬಲವಾಗಿರುವಂತಹ ಅಲ್ಲಿನ ಪ್ರಾದೇಶಿಕ ಪಕ್ಷಗಳಿದ್ದಾವೆ. ಹಾಗಾಗಿ ಇಲ್ಲಿ ಅಧಿಕಾರವನ್ನ ಹಿಡಿಯೋದು ಬಿಜೆಪಿಗೆ ಬಹಳ ಪ್ರಮುಖ ಆಗುತ್ತೆ. ಮತ್ತು ವಿಶೇಷ ಅಂತಂದ್ರೆ ಮುಂದಿನ ವರ್ಷ 2026ರ ಮೊದಲಾರ್ಧದಲ್ಲೇನೆ ಕೇರಳ ಮತ್ತು ತಮಿಳುನಾಡಿನ ಚುನಾವಣೆಗಳು ಘೋಷಣೆ ಆಗುತ್ತೆ. ಹಾಗಾಗಿ ಈ ಪ್ರಕ್ರಿಯೆಯನ್ನ ಈ ಸಂದರ್ಭದಲ್ಲಿ ಮಾಡಬಾರದು ಅಂತ ತಮಿಳುನಾಡು ಬಹಳ ದೊಡ್ಡ ತೀರ್ಮಾನವನ್ನ ತೆಗೆದುಕೊಂಡಿದೆ. 49 ಅಂದ್ರೆ ಇಂಡಿಯಾ ಒಕ್ಕೂಟ ಮತ್ತು ಇತರ ಎಲ್ಲ ಪಕ್ಷಗಳ ಒಂದು ಸಭೆಯನ್ನ ಇವತ್ತು ಮುಖ್ಯಮಂತ್ರಿ ಸ್ಟಾಲಿನ್ ನೇತೃತ್ವದಲ್ಲಿ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ದಳಪತಿ ವಿಜಯ್ ಅವರ ಪಕ್ಷವನ್ನ ಆಹ್ವಾನ ಮಾಡಲಾಗಿತ್ತು, ಆದ್ರೆ ಅವರ ಪಕ್ಷದ ಪ್ರತಿನಿಧಿಗಳು ಭಾಗಿಯಾಗಿರ್ಲಿಲ್ಲ. ಆದ್ರೆ SIR ಬಗ್ಗೆ ಆ ಪಕ್ಷಕ್ಕೂ ವಿರೋಧ ಇದೆ, ಬೇರೆ ಬೇರೆ ರಾಜಕೀಯ ಕಾರಣಕ್ಕಾಗಿ. ಯಾಕೆಂದ್ರೆ TMK ಜೊತೆಗೆ ಅವರ ಸಂಬಂಧ ಅಷ್ಟು ಸರಿ ಇಲ್ಲ. ಮೊನ್ನೆ ಕರೂರು ಕಾಲ್ತುಳಿತ ಪ್ರಕರಣದಲ್ಲೂ DMK ಅವರು ದೂಷಣೆ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿ ಅವರು ಭಾಗಿಯಾಗಿಲ್ಲವೇ ಹೊರತು SIR ಬಗ್ಗೆ ಸಹಮತ ಇದೆ ಅಂತಲ್ಲ. SIR ಬಗ್ಗೆ ಬಹಳ ದೊಡ್ಡ ವಿರೋಧ ವಿಜಯ್ ಪಕ್ಷಕ್ಕೂ ಕೂಡ ಇದೆ. ಅದರ ಹೊರತಾಗಿ 49 ಪಕ್ಷಗಳು ಈ ಸಭೆಗೆ ಭಾಗಿಯಾಗಿದ್ವು. ಈ ಪಕ್ಷಗಳು ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದು, ಈ ಸಭೆಯಲ್ಲಿ ಈ SIR ಪ್ರಕ್ರಿಯೆ ಚುನಾವಣಾ ಆಯೋಗ ಏನ್ ತೆಗೆದುಕೊಂಡಿದೆ, ಈ ಪ್ರಕ್ರಿಯೆ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಅವ್ರ ವಾದ ಏನಿದೆ ಅಂತಂದ್ರೆ 2026ಕ್ಕೆ ಚುನಾವಣೆ ಇದೆ ಅಂತಂದ್ರೆ ಈಗ ನಾವು 25ರ ಕೊನೆ ಭಾಗದಲ್ಲಿ ಇದೀವಿ, ಇನ್ನೊಂದು 6 ತಿಂಗಳಲ್ಲಿ ಚುನಾವಣೆ ಇದೆ. ಈ ಹೊತ್ತಲ್ಲಿ ಆತುರಾತುರವಾಗಿ ಈ SIR ಪ್ರಕ್ರಿಯೆಯನ್ನ ಮಾಡಿ ಮತದಾರರನ್ನ ಹೊರಗಿಟ್ಟು ಅವರ ಹಕ್ಕನ್ನ ಕಸ್ಕೊಳ್ಳೋದು ಸರಿಯಾದ ಕ್ರಮ ಅಲ್ಲ. 2026 ಚುನಾವಣೆಯ ನಂತರ ನಿಧಾನವಾಗಿ ಅತ್ಯಂತ ತ್ವರಿತವಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬಹಳ ಶ್ರಮ ಕೇಳತ್ತೆ, ಬಹಳ ಸಮಯ ಕೇಳತ್ತೆ. ಹಾಗಾಗಿ ಅದನ್ನ ನೀಟಾಗಿ ಮಾಡ್ಬೇಕು ಅಂತಂದ್ರೆ ಹೆಚ್ಚಿನ ಸಮಯ ಬೇಕಾಗತ್ತೆ. 2026 ಚುನಾವಣೆ ನಂತರದಲ್ಲಿ ಈ ಪ್ರಕ್ರಿಯೆಯನ್ನ ಆರಂಭ ಮಾಡಿ ಅಂತ ಸುಪ್ರೀಂ ಕೋರ್ಟ್ಗೆ ತಮಿಳುನಾಡು ಸರ್ಕಾರ 49 ಪಕ್ಷಗಳ ಸಹಮತದೊಂದಿಗೆ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಮತ್ತು ಇದನ್ನ ಪ್ರಶ್ನೆ ಮಾಡೋದಕ್ಕೆ ಹೊರಟಿದೆ. ತಮಿಳುನಾಡನ್ನ ನಾವು ಬಹಳ ಸಲ ನೋಡಿದ್ವಿ, ಎಲ್ಲ ಅದು NEP ವಿಚಾರ ಇರ್ಬೋದು ಅಥವಾ ಪ್ರತಿ ವಿಚಾರ, ಕೇಂದ್ರ ಸರ್ಕಾರ ತನ್ನ ನೆಲಕ್ಕೆ ಯಾವುದನ್ನ ಒಗ್ಗಿಕೊಳ್ಳೋದಕ್ಕಾಗೋದಿಲ್ಲ ಮತ್ತು ತನಗೆ ಅನ್ಯಾಯ ಮಾಡ್ತಿದೆ ಅಂತ ಅನ್ಸುತ್ತೆ, ಅದೆಲ್ಲದರ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ನಾವು ಗಮನಿಸಬೇಕು, 2026ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಅನ್ನೋ ಗುಮ್ಮವನ್ನು ಕೂಡ ಹೊರಡಿಸಲಾಗಿದೆ. ಈ ಗುಮ್ಮದ ವಿರುದ್ಧನೂ ಕೋರ್ಟ್ ಮೆಟ್ಟಿಲೇರಿತ್ತು ಇದೇ ಸ್ಟಾಲಿನ್ ನೇತೃತ್ವದ ಸರ್ಕಾರ. ಕರ್ನಾಟಕವೂ ಅದರಲ್ಲಿ ಭಾಗಿಯಾಗಿತ್ತು. ಅಂದ್ರೆ ಬೇರೆ ಬೇರೆ ರಾಜ್ಯಗಳು, ಯಾವೆಲ್ಲ ರಾಜ್ಯಗಳಿಗೆ ಈ ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಅಸಮಾಧಾನ ಇದೆ, ಅದ್ರ ಡಿಲಿಮಿಟೇಷನ್ ಬಗ್ಗೆ ಅವರೆಲ್ಲರನ್ನ ಒಂದು ಸಭೆಗೆ ಆಹ್ವಾನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ಹಾಗೇನೆ ಕೇರಳ, ಈ ಎಲ್ಲರ ಪಶ್ಚಿಮ ಬಂಗಾಳ, ಈ ಎಲ್ಲ ಈವನ್ ದೆಹಲಿ ಕೂಡ, ಅಂದ್ರೆ ಆಮ್ ಆದ್ಮಿ ಪಕ್ಷ ಕೂಡ ಭಾಗಿಯಾಗಿತ್ತು. ಈ ಎಲ್ಲ ಪಕ್ಷಗಳು ಸೇರಿ ಅದನ್ನೂ ಸುಪ್ರೀಂ ಕೋರ್ಟ್ ನಲ್ಲಿ ಚಾಲೆಂಜ್ ಮಾಡೋದಕ್ಕೆ ಹೊರಟಿದ್ದಾರೆ ಕ್ಷೇತ್ರ ಪುನರ್ವಿಂಗಡಣೆ ವಿಚಾರಕ್ಕೂ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಈಗ SIR ಬಗ್ಗೆನೂ ಕೋರ್ಟ್ ನಲ್ಲಿ ಅದನ್ನ ನಾವು ಚಾಲೆಂಜ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅವ್ರು ಕೊಡ್ತಿರುವಂತ ಮೂಲಭೂತ ಅಂಶಗಳೇನು ಅಂತಂದ್ರೆ, ಈ ಸಂದರ್ಭದಲ್ಲಿ ಯಾಕೆ ಮಾಡ್ತಿದ್ದೀರಿ, ಅದು ತರಾತುರಿ ಅನ್ನೋದು ಅವರ ಮೊದಲ ವಾದ. ಯಾಕೆಂದ್ರೆ ಚುನಾವಣೆಗೆ 6 ತಿಂಗಳು ಇದೆ, ಈ 6 ತಿಂಗಳು ಹೊತ್ತಲ್ಲೇ ನೀವು ಯಾಕೆ ಅಷ್ಟು ಆತುರವಾಗಿ ಮಾಡ್ತೀರಿ, ಬೇರೆ ಹಂತದಲ್ಲಿ ಮಾಡಿ, ಎರಡನೇ ಹಂತದಲ್ಲಿ ಮಾಡಿ, ಮೊದಲ ಹಂತದಲ್ಲಿ ಚುನಾವಣೆ ಇಲ್ಲದೆ ಇರುವ ರಾಜ್ಯಗಳನ್ನ ಮಾಡಿ ಅನ್ನೋದು ಅವರ ವಾದ ಆಗಿದೆ. ಈ ವಾದಕ್ಕೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಸಂವಿಧಾನದ ಕೆಲವು ಕಲಂಗಳ ಪ್ರಕಾರವಾಗಿ ಈ ತರದ ಪರಿಷ್ಕರಣೆಯನ್ನ ಮಾಡುವ ಸಂಪೂರ್ಣ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ ಮತ್ತು ಇತ್ತೀಚೆಗೆ ಕೇಂದ್ರ ಸರ್ಕಾರ ತೆಗೆದುಕೊಂಡು ಬಂದಿರುವ ಕೆಲವು ತಿದ್ದುಪಡಿಗಳ ಪ್ರಕಾರವಾಗಿ ಚುನಾವಣಾ ಆಯೋಗವನ್ನ ಕೆಲವು ಸಂದರ್ಭಗಳಲ್ಲಿ ಕೋರ್ಟ್ ಕೂಡ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಆ ತರದ ತೀರ್ಮಾನವನ್ನ ತೆಗೆದುಕೊಂಡು ಬರಲಾಗಿದೆ. ಹಾಗಾಗಿ ಇದು ಎಷ್ಟು ಮಟ್ಟಿಗೆ ಸಿಂಧು ಆಗತ್ತೆ, ವಾದಕ್ಕೆ ಪುಷ್ಟಿ ಸಿಗತ್ತೆ, ಇವರ ವಾದವನ್ನ ಕೋರ್ಟ್ ಒಪ್ಕೊಳ್ಳತ್ತೆ, ಮನ್ನಣೆ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಆ ತರದ ಪ್ರಶ್ನೆಯನ್ನ ಮಾಡಬೇಕು ಅನ್ನೋ ಒಂದು ಬದ್ಧತೆಯನ್ನಂತೂ ಈ ಪಕ್ಷಗಳು ತೆಗೆದುಕೊಂಡಿವೆ. ಅದರ ನೇತೃತ್ವವನ್ನ DMK ವಹಿಸ್ತಾ ಇದೆ. ಹಾಗಾಗಿ ಶೀಘ್ರದಲ್ಲೇ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಕೆ ಆಗಿ ಇದರ ಸಿಂಧುತ್ವದ ಬಗ್ಗೆ ಮತ್ತು ಮಾಡ್ತಿರುವ ಸಮಯದ ಬಗ್ಗೆ ಪ್ರಶ್ನೆಗಳು ಹೇಳ್ಬೋದು. ತಮಿಳುನಾಡಿನ ಅಲ್ಲಿನ ವಕೀಲರು, ನ್ಯಾಯವಾದಿಗಳು ಬೇರೆ ಬೇರೆ ಪ್ರಕರಣದಲ್ಲಿ ಇನ್ಕ್ಲೂಡಿಂಗ್ ಕಾವೇರಿ ವಿಚಾರವನ್ನ ತೆಗೆದುಕೊಂಡಂತೆ ಅವರು ತಮ್ಮ ನೆಲಕ್ಕೆ, ತಮ್ಮ ನೆಲ, ಜಲ, ಭಾಷೆ ಅಂತ ಬಂದಾಗ ಬಹಳ ಪ್ರಬಲವಾದ ವಾದವನ್ನ ಎಲ್ಲ ಸಂದರ್ಭಗಳಲ್ಲೂ ಮಂಡಿಸಿದ್ದಾರೆ. ಅದು ಜಲ್ಲಿಕಟ್ಟು ವಿಚಾರ ಇರ್ಬೋದು, ಜಲ್ಲಿಕಟ್ಟನ್ನ ನಿಷೇಧ ಮಾಡಿ ಅದಕ್ಕೆ ಕೋರ್ಟ್ನಲ್ಲೂ ಕೂಡ ಸಿಕ್ಕಿತ್ತು ಅದರ ಪರವಾಗಿ. ಆದ್ರೆ ಆ ನಂತರ ಸುಪ್ರೀಂ ಕೋರ್ಟ್ನ ಒತ್ತಾಸೆ ಮತ್ತು ಅಲ್ಲಿನ ಹೋರಾಟ, ಅಲ್ಲಿನ ರಾಜಕೀಯ ಇಚ್ಛಾಶಕ್ತಿ ಇವೆಲ್ಲ ಕಾರಣಕ್ಕಾಗಿ ಜಲ್ಲಿಕಟ್ಟನ್ನು ನಡೆಸುವಂತ ಒಂದು ಅವಕಾಶವನ್ನ ಮಾಡ್ಕೊಂಡ್ ಬಂದ್ರು. ಕಾವೇರಿ ವಿಚಾರದಲ್ಲೂ ಕರ್ನಾಟಕ ಇಷ್ಟೆಲ್ಲ ದೀರ್ಘಕಾಲದ ಹೋರಾಟ ನಡೆಸಿದ್ರು ಕೂಡ ಅಲ್ಲಿನ ವಕೀಲರು ಯಾವುದೇ ಒಂದೇ ಒಂದು ಹಿಯರಿಂಗ್ ಕೂಡ ಅವರು ಮಿಸ್ ಮಾಡೋದಿಲ್ಲ. ಹಿರಿಯ ವಕೀಲರೇ ಭಾಗಿಯಾಗ್ತಾರೆ. ಏನಿದೆ ಆ ವಾದವನ್ನ ಸಂಪೂರ್ಣ ಮನ್ನಣೆ ಮಾಡ್ತಾರೆ. NEP ವಿಚಾರ ಇರ್ಬೋದು, ಅಥವಾ ಜಲ್ಲಿಕಟ್ಟು ಇರ್ಬೋದು, ಕಾವೇರಿ ವಿಚಾರ ಆಗಿರ್ಬೋದು, ಡಿಲಿಮಿಟೇಷನ್ ವಿಚಾರ ಇರ್ಬೋದು, ಅದೇ ರೀತಿಯ ವಾದ ಮಂಡನೆ ಮತ್ತು ತಮ್ಮ ನೆಲಕ್ಕೆ ಒಗ್ಗುವಂತಹ ಮತ್ತು ಅದಕ್ಕೆ ಆಗುವಂತಹ ಅನ್ಯಾಯವನ್ನ ಸ್ಪಷ್ಟವಾಗಿ ನ್ಯಾಯಾಲಯದ ಎದುರು ತೆರೆದಿಡೋಕೆ ಎಲ್ಲ ಸಂದರ್ಭಗಳಲ್ಲಿ ತಮಿಳುನಾಡಿನ ವಕೀಲರು ಯಶಸ್ವಿಯಾಗಿದ್ದಾರೆ. ಅದನ್ನ ನಾವು ಪ್ರಶಂಸೆ ವ್ಯಕ್ತಪಡಿಸಲೇಬೇಕು. ಬಹಳ ಹೆಚ್ಚಿನ ಮತ್ತು ಉತ್ತಮವಾದಂತ ವಕೀಲರ ತಂಡವನ್ನು ಕೂಡ ತಮಿಳುನಾಡು ಹೊಂದಿದೆ. ಯಾಕೆಂದ್ರೆ ಅದಕ್ಕೆ ಪ್ರಾದೇಶಿಕತೆ ಬಹಳ ಮುಖ್ಯ ಆಗುತ್ತೆ. ಯಾವುದೇ ಪ್ರಾದೇಶಿಕ, ಅದು ನೆಲ, ಜಲ, ಭಾಷೆ, ಶಿಕ್ಷಣ, ಆರೋಗ್ಯ, ಯಾವ ವಿಚಾರದಲ್ಲಿ ಅವರ ಅಸ್ಮಿತೆ ಅಂತ ಬಂದಾಗ ಅದನ್ನ ಯಾವ ಸಂದರ್ಭದಲ್ಲೂ ತಮಿಳಿಗರು ಬಿಟ್ಕೊಡೋದಿಲ್ಲ. ಕೋರ್ಟ್ ಹೋಗಾದ್ರೂ ಸರಿ ಗೆದ್ಕೊಂಡ್ ಬರ್ತಾರೆ. ಹಾಗಾಗಿ ನೋಡ್ಬೇಕು ಏನಾಗುತ್ತೆ ಅಂತ. ಒಂದ್ ಬದ್ಧತೆಯನ್ನಂತೂ ತೋರಿಸಿದ್ದಾರೆ, ಇಚ್ಛಾಶಕ್ತಿ ತೋರಿಸಿದ್ದಾರೆ ಇದರ ವಿರುದ್ಧ ಹೋರಾಟವನ್ನ ನಡೆಸೋದಕ್ಕೆ. ಈ ಹೋರಾಟದ ಫಲವಾಗಿ ಈ ಹಂತದಲ್ಲಿ ತಮಿಳುನಾಡು, ಕೇರಳ ಎಲ್ಲ ಕೈ ಬಿಟ್ಟು ಹೋಗತ್ತಾ ಅಥವಾ ಕೋರ್ಟ್ ಇದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ, ಇದೆಲ್ಲವೂ ಇನ್ನು ಶುರು ಆಗ್ಬೇಕು. ಯಾಕೆಂದ್ರೆ ಇನ್ನು ಅರ್ಜಿ ಸಲ್ಲಿಕೆ ಆಗ್ಬೇಕು. ಅರ್ಜಿ ಸಲ್ಲಿಕೆ ನಂತರ ಈ ಪ್ರಕ್ರಿಯೆ ಆರಂಭ ಆಗತ್ತೆ. ಕೋರ್ಟ್ ವಿಚಾರಣೆ ಪ್ರಕ್ರಿಯೆ ತಾತ್ಕಾಲಿಕ ತಡೆಯನ್ನ ನೀಡತ್ತಾ ಅಥವಾ ಮುಂದುವರಿಸತ್ತಾ ಗೊತ್ತಿಲ್ಲ. ಆದ್ರೆ ಜ್ಞಾನೇಶ್ ಕುಮಾರ್ ಅವರು ಮುಖ್ಯ ಚುನಾವಣಾ ಆಯುಕ್ತರು ಹೇಳಿರೋ ಪ್ರಕಾರವಾಗಿ ನಾಳೆಯಿಂದಾನೇ ಈ ಪ್ರಕ್ರಿಯೆ ಆರಂಭ ಆಗತ್ತೆ. ಇನ್ನೇನಿದ್ರು ಕೂಡ ಕೋರ್ಟ್ ಹೋರಾಟ, ಸುಪ್ರೀಂ ಕೋರ್ಟ್ ನಲ್ಲಿ ತೀರ್ಮಾನ ಏನಾಗತ್ತೆ ಅನ್ನೋ ತನಕ ನಾವು ಕಾಯ್ಬೇಕಾಗತ್ತೆ. ಆತ್ಮೀಯರೇ, ಇವಿಷ್ಟು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ನಡೆದಂತ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಮುಖವಾದಂತ ದಿನದ ಸಮಾಚಾರಗಳಾಗಿತ್ತು. ಆ ಎಲ್ಲ ಸಮಾಚಾರವನ್ನ ವಿಸ್ತೃತವಾಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ತರ ವಿಶೇಷ ಕಾರ್ಯಕ್ರಮಗಳನ್ನ, ಬೇರೆ ಬೇರೆ ಚರ್ಚೆ, ಸಂವಾದ, ಅನಾಲಿಸಿಸ್ ಅನ್ನ ನಮ್ಮ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಕಾರ್ಯಕ್ರಮದ ಬಗ್ಗೆ, ಯಾವುದೇ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ನಮ್ಗೆ ಕಮೆಂಟ್ ಮುಖಾಂತರವನ್ನ ತಿಳಿಸಿ. ನಮಸ್ಕಾರ.